ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಭಕ್ತ ಕಾರ್ಯ ಕಲ್ಪದ್ರುಮ ಗುರು ಸಾರ್ವಭೌಮ ಶ್ರೀಮದ್ ರಾಜಾಧಿರಾಜ ಯೋಗಿರಾಜ ತ್ರಿಭುವನಾನಂದ ಅದ್ವೈತ ಅಭೇದ ನಿರಂಜನ ನಿರ್ಗುಣ ನಿರಾಲಂಬ ಪರಿಪೂರ್ಣ ಸದೋದಿತ ಸಕಲ ಮತ ಸ್ಥಾಪಿತ ಸದ್ಗುರು ಶ್ರೀ ಮಾಣಿಕಪ್ರಭು ಮಹಾರಾಜ್ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಆರನೇ ಭಾಗ ಉತ್ತರಕಾಂಡ ಚತುರ್ಥ ಸ್ಕಂದ ಚತುರ್ಥ ದತ್ತಾವತಾರಿ ಶ್ರೀ ಮಾಣಿಕಪ್ರಭುಗಳ ಚರಿತೆಯಲ್ಲಿ ಪೂರ್ವಾಪರ ಪ್ರಸಂಗ ಹಾಗೂ ಕಲ್ಯಾಣ ನಾಡಿನ ಹಿನ್ನೆಲೆ ಅಲ್ಲದೆ ಪ್ರಭುವಿನ ಅವತಾರದ ವರ್ಣನೆ ಎಂಬ ಮೊದಲನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಪುಣ್ಯಕರವಾದ ಭರತಖಂಡವು ಭೂಲೋಕದ ಸ್ವರ್ಗವೆಂದೇ ಪುರಾಣ ಪ್ರಸಿದ್ಧವಾಗಿದೆ. ಅಂತಹ ಪೂಜ್ಯನೀಯಳಾದ ಭರತ ಮಾತೆಯ ಪುಣ್ಯ ಗರ್ಭದಲ್ಲಿ ಅದೆಷ್ಟೋ ಋಷಿಮುನಿಗಳು, ಸಾಧು ಸಂತರು, ಸೂಫಿ ಸಂತರು, ಅವಧೂತರು, ಮಹಾಪುರುಷರು, ದಾಸವರೇಣ್ಯರು, ತಪಸ್ವಿಗಳು ಜನ್ಮತಾಳಿ ಈ ಭೂಮಿಯನ್ನು ಪುಣ್ಯ ತಾಣವನ್ನಾಗಿಸಿದ್ದಾರೆ. ಅಂತೆಯೇ ಭರತ ಭರತ ಭೂಮಿಯನ್ನು ದೇವಾನುದೇವತೆಗಳ ತಾಣವೆಂದು ಕರೆಯಲ್ಪಡುತ್ತದೆ. ಹೀಗಿರಲು ಭಾರತಾಂಬೆಯ ತನುಜಾತೆಯಾದ ಕನ್ನಡಮ್ಮನ ಉದರದಲ್ಲೂ ಕೂಡ ಅಂತಹ ಮಹಾತ್ಮರು, ಋಷಿಪುಂಗವರು, ಸಾಧು ಸಂತರು, ಅವತಾರಿ ಪುರುಷರು, ಶಿವಶರಣ ಶರಣೆಯರು, ಸೂಫಿಗಳು, ದಾಸವರೇಣ್ಯರು ಅವತರಿಸಿ ಅವತರಿಸಿ ಬಂದು ಈ ನೆಲವನ್ನು ಥಳ ಥಳ ಹೊಳೆಯುವಂತೆ ಮಾಡಿದ್ದಾರೆ. ಜೈನರ ಕಾವ್ಯದ ಚರಣರ ಶರಣರ ವಚನದ ದಾಸರ ಹಾಡಿನ ಈ ಕಲ್ಯಾಣ ನಾಡಿನಲ್ಲಿ ಹಲವಾರು ಜೈನ ಕವಿಗಳು, ಶರಣರು, ದಾಸರು ಜನ್ಮತಾಳಿ ತಮ್ಮ ತಮ್ಮ ಕಾವ್ಯ, ಹಾಡು, ವಚನ ಸಾಹಿತ್ಯದ ಮೂಲಕ ಜನಮನದ ಕೊಳೆ ತೊಳೆದು ಜ ಸಮಾಜದಲ್ಲಿನ ಅಸಮಾನತೆ, ಜಾತಿ ಮತಗಳ ಜಾಡ್ಯವನ್ನು ಕಿತ್ತೆಸೆದು ಸರ್ವೋದಯಕ್ಕೆ ನಾಂದಿ ಹಾಡಲು ಹೆಣಗಾಡಿದರು. ಅಂತಹ ಮಹಾನುಭಾವರಲ್ಲಿ ಚತುರ್ಥ ದತ್ತಾವತಾರಿ ಎಂದೇ ಕರೆಯಲ್ಪಡುವ ಭಾರತದ ದಖನ್ ಪ್ರಸ್ಥಭೂಮಿ ಕಲ್ಯಾಣ ಪ್ರಾಂತದಲ್ಲಿ ಆಗಿಹೋದ ಶ್ರೀ ಮಾಣಿಕ ಪ್ರಭುಗಳು ಒಬ್ಬರಾಗಿರುವರು. ಅವರ ಕುರಿತಾಗಿ ಅನಾವರಣಗೊಂಡ ಚರಿತ ಸಾರವೇ ಇದಾಗಿದ್ದು, ಶ್ರೋತೃಗಳು ಇದನ್ನು ಭಕ್ತಿಯಿಂದ ಆಲಿಸಿರೆಂದು ಪ್ರಾರ್ಥಿಸುತ್ತಾ ಚತುರ್ಥ ದತ್ತಾವತಾರಿ ಶ್ರೀ ಮಾಣಿಕ ಪ್ರಭುವಿನ ಮುಂದಿನ ಸತ್ಕತೆಗೆ ಅಣಿಯಾಗುತ್ತೇನೆ. ಅದು ಎಂತೆಂದರೆ, ಶ್ರೀ ದತ್ತ ಭಾಗವತದ ಆದಿಕಾಂಡದಲ್ಲಿ ಹೇಳಿರುವಂತೆ ಸೃಷ್ಟಿ ಸ್ಥಿತಿ ಲಯಕರ್ತನಾದ ಶ್ರೀ ದತ್ತಾತ್ರೇಯನು ಕಲಿಯುಗದ ತನ್ನ ಪ್ರಥಮಾವತಾರವಾಗಿ ಶ್ರೀಪಾದ ವಲ್ಲ ಶ್ರೀವಲ್ಲಭ ನಾಮದಿಂದ ಪೀಠಿಕಾಪುರದಲ್ಲಿ ಜನಿಸಿ ಕೊನೆಯಲ್ಲಿ ತಾನು ಲೀನವಾದದ್ದು ಇಂದಿನ ಕರ್ನಾಟಕ ಪ್ರಾಂತದ ರಾಯಚೂರು ಜಿಲ್ಲೆಯ ಕುರುಗಡ್ಡೆ ಕುರುವಾಪುರದಲ್ಲಿ. ಅಂತೆಯೇ ಅವರೇ ಮುಂದೆ ತನ್ನ ಎರಡನೇ ಅವತಾರವಾದ ನರಸಿಂಹ ಸರಸ್ವತಿ ಹೆಸರಿನಲ್ಲಿ ಮಹಾರಾಷ್ಟ್ರ ದೇಶದ ಕರಂಜದಲ್ಲಿ ಜನಿಸಿದರು. ನಂತರ ಅವರು ತನ್ನ ಕಾರ್ಯಕ್ಷೇತ್ರವನ್ನು ಕನ್ನಡ ದೇಶದ ಕಲಬುರಗಿ ಹತ್ತಿರದ ಗಾಣಗಾಪುರ ಗಂಧರ್ವಪುರವನ್ನಾಗಿ ಮಾಡಿಕೊಳ್ಳುವರು. ಅವರೇ ತನ್ನ ಕೊನೆಗಾಲದಲ್ಲಿ ಕದಳಿಯಲ್ಲಿ ಘೋರ ತಪಗೈದು ತದನಂತರ ಸ್ವಾಮಿ ಸಮರ್ಥ ಹೆಸರಿನಿಂದ ಅಲ್ಲಿಂದೆದ್ದು ಭರತಖಂಡವೆಲ್ಲವೂ ಸಂಚರಿಸಿ ಕೊನೆಗೆ ಕಲ್ಯಾಣ ನಾಡಿನ ಮೂಲಕ ಹಾದು ಅಕ್ಕಲಕೋಟೆಗೆ ಹೋಗಿ ಅಲ್ಲಿ ಸುಮಾರು ಇಪ್ಪತ್ತೆರಡು ವರ್ಷಗಳ ಕಾಲ ಲೋಕ ಸೇವೆಗೈಯುವರು. ಕೊನೆಗೊಂದು ದಿನ ಅಕ್ಕಲಕೋಟೆಯ ಚೋಳಪ್ಪನ ಮನೆಯಲ್ಲಿ ಮೊದಲೇ ನಿರ್ಮಿತಗೊಂಡ ಸಮಾಧಿಯಲ್ಲಿ ಲೀನವಾದದ್ದನ್ನು ಇದೇ ಮಹಾಗ್ರಂಥದ ಉತ್ತರ ಖಂಡದ ತೃತೀಯ ಸ್ಕಂದದಲ್ಲಿ ಸ್ಫುರಣಗೊಂಡಿದ್ದಿತು. ಅದನ್ನು ಜಿಜ್ಞಾಸುಗಳು ಈಗಾಗಲೇ ಆಲಿಸಿದ್ದೀರಿ. ಇತ್ತ ದತ್ತಾತ್ರೇಯನೇ ಮತ್ತೆ ಚತುರ್ಥ ದತ್ತಾವತಾರಿ ಶ್ರೀ ಮಾಣಿಕ ಪ್ರಭುವಾಗಿ ಜನಿಸಿ ಬಂದಿರುವುದನ್ನು, ಅಲ್ಲದೆ ಅವರು ಮಾಡಿದ ಸರ್ವಧರ್ಮ ಸಮನ್ವಯತೆಯ ಲೋಕಹಿತ ಕಾರ್ಯವನ್ನು ಈ ಮುಂದಿನ ಅಧ್ಯಾಯಗಳಲ್ಲಿ ಸಾಧ್ಯಂತವಾಗಿ ವಿವರಿಸಲ್ಪಟ್ಟಿದೆ. ಇರಲಿ, ಹೀಗೆ ಶ್ರೀ ಮಾಣಿಕ ಪ್ರಭುಗಳ ಜನನವು ಕರ್ನಾಟಕ ಪ್ರಾಂತದ ಶರಣರ ಕರ್ಮಭೂಮಿ ಕಲ್ಯಾಣದ ಹತ್ತಿರವಿರುವ ಲಾಡವಂತಿಯಲ್ಲಿ ಆಗುತ್ತದೆ. ಹಾಗಾದರೆ ಈ ಪವಿತ್ರ ನೆಲದ ಹಿನ್ನೆಲೆ ಕುರಿತಾಗಿ ಅರಿಯುವುದು ಇಲ್ಲಿ ಅವಶ್ಯಕವೆನಿಸುತ್ತದೆ. ಅದು ಎಂತೆಂದರೆ, ಪೂರ್ವದಲ್ಲಿ ಮಣಿಚೂಲ ಪರ್ವತ ಪ್ರದೇಶವಾದ ಈ ಭಾಗದಲ್ಲಿ ಶಿವನ ವಾಸಸ್ಥಾನ ಹೊಂದಿರಲು ಅದೇ ಇಂದಿನ ಕಲ್ಯಾಣದ ಹತ್ತಿರವಿರುವ ಶಿವಪುರ ಎನ್ನಲಾಗುತ್ತದೆ. ಅದಕ್ಕೆ ಅನತಿ ದೂರದಲ್ಲಿ ಪಾರ್ವತಿಯ ವಾಸಸ್ಥಾನ, ಅದೇ ಇಂದಿನ ಪರ್ತಾಪುರ. ಇದಕ್ಕೆ ಹಿಂದೆ ಪಾರ್ವತೀಪುರವೆಂದು ಕರೆಯಲ್ಪಡುತ್ತಿತ್ತಂತೆ. ಈ ಪರ್ತಾಪುರವಿದ್ದು ಅವರೀರ್ವರು ಪಾರ್ವತಿಯ ವಾಸಸ್ಥಾನವಿದ್ದು ಅವರೀರ್ವರು ಕಲ್ಯಾಣ ಕಲ್ಯಾಣ ಮಹೋತ್ಸವವು ಅಂದರೆ ಅವರ ವಿವಾಹ ಮಹೋತ್ಸವವು ನಡೆದ ಸ್ಥಳವೇ ಮುಂದೆ ಕಲ್ಯಾಣ ಪಟ್ಟಣವಾಯಿತು ಎನ್ನುವ ಸಂಗತಿಯು ಇಲ್ಲಿನ ಐತಿಹಾಸಿಕ ಸ್ಮಾರಕಗಳಿಂದ ಗೋಚರವಾಗುತ್ತದೆ. ಪರ್ತಾಪುರದಲ್ಲಿ ಇಂದಿಗೂ ಗಣೇಶನ ಮೂರ್ತಿಯಿದ್ದು ಶಿವಪುರದಲ್ಲಿ ಶಿವಾಲಯವಿದೆ. ಅಲ್ಲಿಯೇ ಪಕ್ಕಕ್ಕಿರುವ ನಾರಾಯಣಪುರದಲ್ಲಿ ಇಂದಿಗೂ ಕಂಡುಬರುವ ನಾರಾಯಣ ದೇವಸ್ಥಾನವು ಪೌರಾಣಿಕ ಸತ್ಯ ಕಥೆಯನ್ನು ಸಾರಿ ಹೇಳುತ್ತದೆ. ಅಷ್ಟೇ ಅಲ್ಲದೆ ಕಲ್ಯಾಣ ಪ್ರಾಂತ್ಯದಲ್ಲಿ ಕಂಡುಬರುವ ಗ್ರಾಮಗಳ ಸ್ಥಳ ನಾಮಗಳೂ ಕೂಡ ಇಂದಿಗೂ ಶಿವಗಣಕ್ಕೆ ಸಂಬಂಧಿಸಿದ್ದನ್ನು ನಾವು ಕಾಣಬಹುದಾಗಿದೆ. ಅದೇನೇ ಇದ್ದರೂ ಇಂತಹ ಪುಣ್ಯಕರ ನೆಲದಲ್ಲಿ ಮುಂದೆ ಅಂದರೆ ಹನ್ನೆರಡನೆಯ ಶತಮಾನದ ಆದಿಯಲ್ಲಿ ಸಮಾಜದ ಸ್ಥಿತಿಗತಿಯು ಹೀನಾಯದ ಹಾದಿ ಹಿಡಿಯುತ್ತದೆ. ಪರಸ್ಪರ ಮಾನವ ಮಾನವರಲ್ಲಿ ಮೂಢನಂಬಿಕೆ, ಅಂಧಶ್ರದ್ಧೆಗಳು ಹೆಚ್ಚಾಗಿ ಅಂದಿನ ಸಮಾಜ ಅರ್ಥಹೀನ ಆಚಾರಗಳಿಂದ ಕೂಡಿದ ಅವ್ಯವಸ್ಥೆಯ ಗೂಡಾಗುತ್ತದೆ. ಅಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅತ್ತ ಶಿವಗಣವೇ ಶರಣಗಣವಾಗಿ ಮೈದಳೆದು ಕಲ್ಯಾಣದತ್ತ ಧಾವಿಸುತ್ತದೆ. ಮರ್ಥ್ಯದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತ ನಟ್ಟಿದನಯ್ಯ ಒಬ್ಬ ಶರಣನ ಅನ್ನುವ ಮ ಅಲ್ಲಮನ ವಚನವಾಣಿಯಂತೆ ಬಸವಣ್ಣನವರ ನೇತೃತ್ವದಲ್ಲಿ ಅನೇಕ ಜನ ಶಿವಶರಣ ಶಿವಶರಣೆಯರು ವಚನ ಸಾಹಿತ್ಯದ ಮೂಲಕ ಸಮಾಜೋದ್ಧಾರ್ಮಿಕ ಕ್ರಾಂತಿಯನ್ನೇ ಮಾಡುತ್ತಾರೆ. ಕಾಶ್ಮೀರದ ಅರಸ ಮಹಾದೇವ ಭೂಪಾಲ, ರಾಣಿ ಮಹಾದೇವಿ, ಪಟ್ಟದ ಕಲ್ಲಿನ ಅರಸ ವಸುಧೀಶ, ವಿಜಯಪುರದ ಸಕಲೇಶ ಮಾದರಸ, ಕೆಂಬಾವಿ ಲಿಂಗಣ್ಣ ಚಂದಿಮರಸ, ಕೇರಳದ ಚಾರಮರಾಯ, ಐಹೊಳೆಯ ಶಿವಯೋಗಿ ಮಲ್ಲರಸ, ಕೋವಳ್ಳಿಯ ಕೋಹೂರು ಬ್ರಹ್ಮಯ್ಯ, ಗುಪ್ತ ಮಂಚಣ್ಣ, ತಂಗಟೂರರ ಮಾರಯ್ಯ, ರಾಯಸದ ಮಂಚಣ್ಣ, ಸೊಡ್ಡಳ ಬಾಚರಸ, ಕುಂತಲದ ಮಹಾರಾಣಿ ಬೊಂತಾದೇವಿ ರಾಜಕೋಶಗಳನ್ನು ತೊರೆದು ಕಲ್ಯಾಣಕ್ಕೆ ಬಂದು ನೆಲೆಸಿ ಇಲ್ಲೇ ಕಾಯಕ ದಾಸೋಹವನ್ನು ಕೈಗೊಂಡು ಬಸವಣ್ಣನವರ ಕಲ್ಯಾಣ ಕ್ರಾಂತಿಯಲ್ಲಿ ಪಾಲ್ಗೊಂಡದ್ದು ವಿಶ್ವ ವಿಸ್ಮಯದ ಕಾರ್ಯ ನಡೆಯುತ್ತದೆ. ಬಳ್ಳಿಗಾವೆಯ ಅಲ್ಲಮ ಪ್ರಭುದೇವರು, ಸೊನ್ನಲಾಪುರದ ಸಿದ್ದರಾಮ, ಉಡುತಡಿಯ ಅಕ್ಕಮಹಾದೇವಿ, ಅಫ್ಘಾನಿಸ್ತಾನದ ಮರುಳ ಶಂಕರದೇವ, ಮಡಿವಾಳ ಮಾಚಿದೇವ, ಅಂಬಿಗರ ಚೌಡಯ್ಯ, ಕಿನ್ನರಿ ಬ್ರಹ್ಮಯ್ಯ, ಹಡಪದಪ್ಪಣ್ಣ ಲಿಂಗಮ್ಮ, ಮೇದಾರ ಕೇತಯ್ಯ ಸಾತವ್ವೆ, ಆಯ್ದಕ್ಕಿ ಮಾರಯ್ಯ ಲಕ್ಕಮ್ಮ, ಗೋರಕ್ಷಕನಾಥ ಗೋ ಅಂದರೆ ಗೋರಖನಾಥ, ಸತ್ಯಕ್ಕ ಮುಕ್ತಾಯಕ್ಕ, ಒಬ್ಬರೇ ಇಬ್ಬರೇ ಎಲ್ಲೆಡೆಯಿಂದ ಅಧ್ಯಾತ್ಮ ಸಾಧಕರು ಕಲ್ಯಾಣದತ್ತ ಮುಖ ಮಾಡಿದ್ದು ಜಗತ್ತಿನ ಇತಿಹಾಸದಲ್ಲೇ ಅಪರೂಪದ ಸಂದರ್ಭ. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರು ಅಂದರೆ ಅನುಯಾಯಿಗಳು, ಏಳುನೂರ ಎಪ್ಪತ್ತು ಅಮರ ಗಣಗಳು, ಅವರಲ್ಲಿ ಮುನ್ನೂರಕ್ಕೂ ಹೆಚ್ಚು ವಚನಕಾರರು, ಮೂವತ್ತೈದಕ್ಕೂ ಹೆಚ್ಚು ವಚನಕಾರ್ತಿಯರು ಕೂಡಿಕೊಂಡು ವಚನ ಸಾಹಿತ್ಯದ ಮೂಲಕ ಕಲ್ಯಾಣದ ಅನುಭವ ಮಂಟಪವು ಅಂದಿನ ಸಮಾಜದಲ್ಲಿ ವಿನೂತನ ಕ್ರಾಂತಿಯನ್ನೇ ಮಾಡಿತು. ಅದಕ್ಕೆ ಶರಣರ ವಚನ ವಾಹಿನಿಯ ಗಂಗೋತ್ರಿ ಅನುಭವ ಮಂಟಪವಾಗಿತ್ತು. ಇದಕ್ಕೆ ವಿಶ್ವದ ಪ್ರಥಮ ಸಂಪತ್ತು ಎಂದು ಕರೆಯಲ್ಪಡುತ್ತದೆ. ಇದರ ನೇತಾರ ಬಸವಣ್ಣನವರಾದರೆ ಅಲ್ಲಮರು ಶೂನ್ಯ ಪೀಠಾಧೀಶರಾಗಿದ್ದರು. ಅವಿರಳ ಜ್ಞಾನಿ ಚೆನ್ನಬಸವಣ್ಣನವರು ವಚನ ಗಂಗೆಯ ಹೊಳೆಯನ್ನೇ ಹರಿಸಿದರೆ ವೀರ ವಿರಾಗಿಣಿ ಅಕ್ಕಮಹಾದೇವಿಯು ಕೂಡ ಕಲ್ಯಾಣದತ್ತ ಮುಖ ಮಾಡಿ ಹೊರಟಳು. ಶರಣರ ಮುಖ್ಯ ಉದ್ದೇಶ ಜಾತಿರಹಿತ ಸಮಾಜ ನಿರ್ಮಾಣವೇ ಆಗಿತ್ತು. ಅಂತೆಯೇ ಅವರು ಅಂತರ್ಜಾತಿ ವಿವಾಹ ಏರ್ಪಡಿಸುವ ಮೂಲಕ ಜಾತಿ ಜಾತಿಗಳ ಸಮಾನತೆ ಸಾರಲು ಹೆಣಗಾಡಿದರು. ಆದರೆ ಮುಂದೆ ಅದೇ ಪ್ರಸಂಗವು ಶರಣ ಸಮುದಾಯಕ್ಕೆ ಮುಳುವಾಗಿ ಬಿಜ್ಜಳನ ಆಸ್ಥಾನದಲ್ಲಿ ಮಹಾಮಂತ್ರಿಯಾದ ಬಸವಣ್ಣನವರು ತನ್ನ ಮಂತ್ರಿ ಪದವಿಯನ್ನು ತೊರೆದು ಕೂಡಲ ಸಂಗಮದತ್ತ ಹೊರಡಬೇಕಾಯಿತು. ಇತ್ತ ಶರಣರಿಗೆ ಎಳೆಹೂಟ ಶಿಕ್ಷೆ ವಿಧಿಸಲಾಯಿತು. ಆದರೂ ಶರಣರು ಅಂದು ಮಾಡಿದ ಕಲ್ಯಾಣದಲ್ಲಿನ ಸರ್ವೋದಯದ ಕ್ರಾಂತಿಯು ಇಂದಿಗೂ ವಿಶ್ವಕ್ಕೆ ಮಾದರಿಯಾಗಿದೆ. ಅಂತಹ ಈ ಪುಣ್ಯಕರವಾದ ನೆಲದಲ್ಲಿ ಉದಯಿಸಿತೊಂದು ಭೂಲೋಕ ಬೆಳಗುವ ನಕ್ಷತ್ರ. ಅದು ಆದಿ ಇಲ್ಲದ ಬಯಲು, ಅನಾದಿ ಇಲ್ಲದ ಬಯಲು, ಶೂನ್ಯವಿಲ್ಲದ ಬಯಲು, ನಿಶೂನ್ಯವಿಲ್ಲದ ಬಯಲು, ಅಖಂಡೇಶ್ವರನೆಂಬ ಬಯಲಿನಲ್ಲಿಯ ಬಯಲು ಎಂಬ ವಚನವಾಣಿಯಂತೆ ಆ ಬಯಲೇ ಚತುರ್ಥ ದತ್ತಾವತಾರಿ ಎಂದು ಕರೆಯಲ್ಪಡುವ ಮಾಣಿಕ ಪ್ರಭುಗಳು. ಹೀಗಿರಲು ಕಲ್ಯಾಣ ಅಂದರೆ ಇಂದಿನ ಬಸವ ಕಲ್ಯಾಣದಂತಹ ಪುಣ್ಯದಾಯಕ ಪರಿಸರದಲ್ಲಿ ಈ ನೆಲವನ್ನು ಇನ್ನೊಮ್ಮೆ ಬೆಳಗಲು ಅವತರಿಸಿದ ಶ್ರೀ ಮಾಣಿಕ ಪ್ರಭುಗಳ ಅವತಾರದ ಪ್ರಸಂಗವನ್ನು ಈ ಮುಂದಿನಂತೆ ಆಲಿಸುವ. ಭಗವಂತನು ಸೃಷ್ಟಿಯ ಸರ್ವ ವಸ್ತುಗಳಲ್ಲಿಯೂ ತುಂಬಿದ್ದಾನೆ. ಆದ್ದರಿಂದ ಅವನು ಯಾವಾಗ, ಎಲ್ಲಿ, ಯಾವ ರೂಪದಿಂದ ಪ್ರಕಟನಾಗುವನು ಎಂಬುದನ್ನು ಯಾರಿಗೂ ತಿಳಿಯದು. ಆತ ತಾನು ಮಾಡಿದ ಕಟ್ಟಳೆ ಅಂದರೆ ಸೃಷ್ಟಿಯ ನಿಯಮ ಮುರಿದವರನ್ನು ತನ್ನ ಅವತಾರದ ಮೂಲಕ ದಂಡಿಸಿ ಮತ್ತೆ ಈ ಸೃಷ್ಟಿಯನ್ನು ಸರಿಯಾಗಿ ನಡೆಯುವಂತೆ ಮಾಡುತ್ತಾನೆ. ಇಂತಹ ಅವನ ಅವತಾರಕ್ಕೆ ದೇಶ ಕಾಲ ಕಾರಣಗಳು ಬೇಕಾಗುತ್ತವೆ. ಪರಬ್ರಹ್ಮನು ಕಾರ್ಯ ಕಾರಣ ಕಾಲ ದೇಶಗಳ ಮೂಲಕ ಬದಲಾವಣೆಗಳಲ್ಲಿ ಸೇರಿ ಜಗತ್ತಾಗಿದ್ದಾನೆ. ಜಗತ್ತಿನ ಪ್ರಳಯ ಕಾಲದಲ್ಲಿ ದೈವಿ ಶಕ್ತಿ ಮತ್ಸ್ಯ ಅವತಾರವಾಗಿ, ಜಗತ್ತು ಮುಳುಗುವ ಸಮಯ ಬಂದಾಗ ಕೂರ್ಮಾವತಾರವಾಗಿ, ಅದನ್ನೇ ನಾಶಪಡಿಸಲು ಬಂದಾಗ ವರಾಹ ಅವತಾರವಾಗಿ, ತಾನೇ ಸೃಷ್ಟಿಸಿದ ಪ್ರಜೆಗಳನ್ನು ಕಷ್ಟಪಡಿಸಲು ಬಂದವರನ್ನು ಶಿಕ್ಷಿಸಲು ವಾಮನಾವತಾರವಾಗಿ, ಮುಂದೆ ರಾಮಕೃಷ್ಣಾವತಾರದಲ್ಲಿ ಜನ್ಮತಾಳಿ ದುಷ್ಟರನ್ನು ಸದೆಬಡಿದನು.
ಹೀಗೆ ಭೂಲೋಕದ ಸ್ಥಿತ್ಯಂತರಗಳನ್ನು ಸರಿಪಡಿಸುವುದೇ ಅವನ ಅವತಾರಗಳ ಕಾರ್ಯವಾಗಿದೆ. ಆಯಾ ಕಾಲಕ್ಕೆ ಆಯಾ ಪರಿಸ್ಥಿತಿಯಲ್ಲೂ ದೈವಿ ಶಕ್ತಿ ಆವಿರ್ಭವಿಸಿ ಧರ್ಮದ, ಅದರಲ್ಲೂ ಮಾನವ ಧರ್ಮದ ಮಹತ್ವವನ್ನು ತಿಳಿ ಹೇಳುವುದೇ ಆಯಾ ಅವತಾರಗಳ ಮುಖ್ಯ ಉದ್ದೇಶವಾಗಿದೆ. ಇರಲಿ, ಜಾತಿಗಳು ಮಾನವ ನಿರ್ಮಿತವಾದವುಗಳು. ದೇವರಿಗೆ ಜಾತಿ ಮತಗಳೆಂಬ ಭೇದವಿಲ್ಲ. ಮಾನವ ಜಾತಿ ಎಂಬುದೊಂದೇ ಈಶ ನಿರ್ಮಿತವಾದದ್ದು. ಅದು ಹಾಗೆಯೇ ಮುಂದುವರಿಯಬೇಕು ಎಂಬುದೇ ಅವನ ಆಶಯ. ಮಾನವ ಕುಲದಲ್ಲಿ ಪರಸ್ಪರ ಅನೀತಿಯು ತಾಂಡವವಾಡಲು ಅವನು ಸಂತ ಮಹಾಂತ ಮಹಾಪುರುಷನ ಅವತಾರದಲ್ಲಿ ಜನ್ಮತಾಳಿ ಅವರವರಿಗೆ ಹಿತೋಪದೇಶವನ್ನು ಮಾಡಿ ಮತ್ತೆ ಅವರನ್ನು ಸನ್ಮಾರ್ಗಕ್ಕೆ ಹಚ್ಚುವುದು, ಜಾತಿ ಜಾತಿಗಳನ್ನು ಒಂದುಗೂಡಿಸಿ ಅವರವರನ್ನು ತನ್ನೆಡೆಗೆ ಧಾವಿಸಿ ಬರುವಂತೆ ಮಾರ್ಗದರ್ಶನ ಮಾಡುವುದೇ ಅವನ ಅವತಾರದ ಉದ್ದೇಶವಾಗಿರುತ್ತದೆ. ಆತನಿಗೆ ನಾವು ಮಹಾಪುರುಷ, ಸಂತ, ಶರಣ, ದೇವದೂತ, ಅವತಾರಿಕ ಮುಂತಾದ ಹೆಸರುಗಳಿಂದ ಕರೆಯುತ್ತೇವೆ. ಅಂತೆಯೇ ಭೂಮಂಡಲದ ಪ್ರತಿಯೊಂದು ಭೂಪ್ರದೇಶದಲ್ಲಿ ಬೇರೆ ಬೇರೆ ಭಾಷೆ ಆಡುವ ಜನಗಳಿದ್ದಾರೆ. ಅವರ ಆಚಾರ ವಿಚಾರ ಸಂಸ್ಕೃತಿ ಬೇರೆ ಬೇರೆಯಾಗಿದ್ದು ಅವರವರ ಜಾತಿ ಧರ್ಮ ಬೇರೆಯಾದರೂ ಅವರಲ್ಲಿರುವ ಮಾನವತೆ ಧರ್ಮ ಒಂದೇ ಆಗಿದೆ. ಅದೇ ಸತ್ಯ. ಎಲ್ಲ ಧರ್ಮಗಳಲ್ಲಿಯೂ ಇದೇ ಮೂಲಭೂತ ತಳಹದಿಯಾಗಿದೆ. ಕಾಲ ಕಾಲಕ್ಕೆ ಧರ್ಮದ ಹೆಸರಿನಲ್ಲಿ ಅನ್ಯಾಯ ಅತ್ಯಾಚಾರಗಳು ನಡೆದು ಬಲಿಷ್ಠರು ಕನಿಷ್ಠರನ್ನು ತುಳಿಯುವ ಮೂಲಕ ರಾಕ್ಷಸಿ ಪ್ರವೃತ್ತಿಯನ್ನು ಪ್ರದರ್ಶಿಸುವರು. ಆಗ ಅವರವರ ಜ್ಞಾನವೂ ಅಜ್ಞಾನದ ಹೊದಿಕೆಯಿಂದ ಮುಚ್ಚಿ ಹೋಗುವುದು. ಇಂತಹ ಸನ್ನಿವೇಶವು ಪ್ರಾಪ್ತವಾದಾಗ ಸತ್ಯವನ್ನು ಬಹಿರಂಗಪಡಿಸುವುದಕ್ಕಾಗಿ, ಅನೀತಿಯನ್ನು ಹೊಡೆದೋಡಿಸುವುದಕ್ಕಾಗಿ, ಜೀವನವನ್ನು ಸುಖಮಯವಾಗಿ ನಡೆಸುವುದಕ್ಕಾಗಿ ಭಗವಂತನು ಅನೇಕ ಅವತಾರಗಳನ್ನು ತಾಳುವನು. ಭರತಖಂಡದ ದಕ್ಷಿಣ ಭಾಗದ ಕರ್ ಕಲ್ಯಾಣ ಪ್ರಾಂತದಲ್ಲಿ ಹೀಗೆ ಹತ್ತೊಂಬತ್ತನೇ ಶತಮಾನದಲ್ಲಿ ಮಾಣಿಕ ಪ್ರಭುಗಳ ಅವತಾರವಾಗುವುದು. ಇನ್ನೊಂದೆಡೆಗೆ ಕರ್ನಾಟಕ ಪ್ರಾಂತದ ಕಿರೀಟ ಪ್ರಾಯವೆಂದೇ ಖ್ಯಾತಿವೆತ್ತ ಬೀದರ್ ಜಿಲ್ಲೆಯ ಧರಿನಾಡು, ಅಟ್ಟಳನಾಡು ಎಂದೆಲ್ಲ ಕರೆಯುವುದುಂಟು. ಈ ಭಾಗವು ಹಿಂದಿನಿಂದಲೂ ಅವತಾರಿ ಪುರುಷರು, ಸಂತರು, ಶರಣರ ತಾಣವಾಗಿ ಬಹು ಸಂಸ್ಕೃತಿಯ ಸಂಗಮದಿಂದ ಸಮೃದ್ಧಿಯನ್ನು ಹೊಂದುತ್ತಾ ಬಂದಿದೆ. ಇಲ್ಲಿನ ಭೂಮಿಯು ಫಲವತ್ತಾದ ಭೂಪ್ರದೇಶವಾಗಿದೆ. ಇನ್ನು ಪೌರಾಣಿಕವಾಗಿ ನೋಡುವುದಾದರೆ ಬಹು ಹಿಂದೆ ಈ ಭಾಗವು ಮಣಿಚೂಲ ಪರ್ವತ ಪ್ರದೇಶವಾಗಿದ್ದು, ಒಮ್ಮೆ ಇಲ್ಲಿಗೆ ಬ್ರಹ್ಮನ ಮಾನಸಪುತ್ರರಾದ ಸಪ್ತ ಋಷಿಗಳು ಇಲ್ಲಿನ ಮಣಿಚೂಲ ಪರ್ವತ ಪ್ರಾಂತಕ್ಕೆ ಬಂದು ಇಲ್ಲಿಯೇ ತಮ್ಮ ತಮ್ಮ ಆಶ್ರಮಗಳನ್ನು ನಿರ್ಮಿಸಿಕೊಂಡು ತಪಸ್ಸಿನಲ್ಲಿ ನಿರತರಾಗಲು ಮುಂದೆ ಹಲವು ದಿನಗಳಲ್ಲಿ ಇಲ್ಲಿಗೆ ಬಂದ ಮಣಿ ಮಲ್ಲಾಸುರರೆಂಬ ರಾಕ್ಷಸರು ಇಲ್ಲಿರುವ ಸಪ್ತ ಋಷಿಗಳನ್ನು ಹಿಂಸಿಸತೊಡಗುವರು. ಹೀಗೆ ಆ ರಾಕ್ಷಸರ ಉಪಟಳವನ್ನು ತಾಳಲಾರದೆ ಸಪ್ತ ಋಷಿಗಳು ಶಿವನಲ್ಲಿ ಮೊರೆ ಹೋಗುವರು. ಶಿವನು ಮಲ್ಲಾರಿಯಾಗಿ ಅವತರಿಸಿ ಆ ರಾಕ್ಷಸ ಸಮೂಹ ಸಹಿತವಾಗಿ ಭೂಗರ್ಭದಲ್ಲಿ ತುಳಿಯುವನು. ಅಂದಿನಿಂದ ಮಣಿಚೂಲ ಪರ್ವತ ಪ್ರದೇಶವು ಗರ್ಭಗಿರಿಯಾಗಿ ಮಾರ್ಪಡುವುದು. ಮುಂದೆ ಆ ಸಪ್ತ ಋಷಿಗಳ ತಪಸ್ಸು ಸಾಂಗವಾಗಿ ಸಾಗುವುದು. ಅತ್ತ ಸಾಕ್ಷಾತ್ ಶಿವನ ಅವತಾರಿಯಾದ ಮಲ್ಲಾರಿಯು ನಿಂತ ಈ ತಾಣವೇ ಮೈಲಾರ ಮಲ್ಲಣ್ಣನ ದಕ್ಷಿಣ ಕಾಶಿ ಕ್ಷೇತ್ರವಾಗಿ ಕಂಗೊಳಿಸುತ್ತಿದ್ದುದನ್ನು ನಾವು ಇಂದಿಗೂ ಇಲ್ಲಿ ನೋಡಬಹುದಾಗಿದೆ.
ಈ ಪ್ರಾಂತವೇ ಇಂದಿನ ಬಸವ ಕಲ್ಯಾಣ, ಹುಮನಾಬಾದ್, ಔರಾದ, ಬಾಲ್ಕಿ, ಅಲ್ಲದೆ ಕಮಲನಗರ, ಹುಲಸೂರು ಅಥವಾ ಚಿಟಗುಪ್ಪ ತಾಲೂಕುಗಳನ್ನೊಳಗೊಂಡ ಬೀದರ ಜಿಲ್ಲೆಯಾಗಿದೆ. ಜಿಲ್ಲೆಯ ಪ್ರಮುಖ ಪಟ್ಟಣವಾದ ಕಲ್ಯಾಣವು ಹನ್ನೆರಡನೇ ಶತಮಾನದಲ್ಲಿ ಬಿಜ್ಜಳನ ರಾಜಧಾನಿಯಾಗಿತ್ತು. ನಂತರದಲ್ಲಿ ಇತ್ತ ಬೀದರವು ಮುಸಲ್ಮಾನರ ರಾಜಧಾನಿಯಾಗಿ ಈ ಭಾಗವೆಲ್ಲ ಅವರ ಅಧೀನಕ್ಕೆ ಒಳಪಟ್ಟಿತು. ಈ ಭಾಗದಲ್ಲಿ ಮಾತೃಭಾಷೆ ಕನ್ನಡವಾಗಿದ್ದರೂ ಇಲ್ಲಿ ಮರಾಠಿ, ಉರ್ದು, ತೆಲುಗು ಹಾಗೂ ಹಿಂದಿ ಭಾಷೆಗಳು ಸಂಗಮಗೊಂಡಿವೆ. ಇದೇ ಇದೇ ಚತುರ್ಥ ದತ್ತಾವತಾರಿಯಾದ ಶ್ರೀ ಮಾಣಿಕ ಪ್ರಭುಗಳ ಜನ್ಮಭೂಮಿ ಹಾಗೂ ಕರ್ಮಭೂಮಿಯೂ ಆಗಿದೆ. ಶರಣರ ನಂತರ ಶ್ರೀ ಪ್ರಭುವಿನ ಅವತಾರದಿಂದಾಗಿ ಇಲ್ಲಿಯ ಮಣಿಚೂಲ ಅಂದರೆ ಗರ್ಭಗಿರಿ ಪರ್ವತದ ಮೇಲೆ ಪ್ರಭುವಿನ ಗಾದಿಯನ್ನು ಸ್ಥಾಪಿಸಲಾಗಿದೆ. ಸದಾ ಸಕಲ ಮತ ಸಂಪ್ರದಾಯದ ನಗಾರಿಯು ಇಲ್ಲಿಯೇ ಬಾರಿಸುತ್ತಿದೆ. ಸಮತ್ವದ ಚಿಹ್ನೆ ಇಲ್ಲಿ ಸದಾ ರಾರಾಜಿಸುತ್ತಿದೆ. ಸರ್ವಧರ್ಮ ಸರ್ವ ಮತಗಳು ಇಲ್ಲಿ ಸಮತೆಯ ನಿಶಾನೆಯ ಕೆಳಗೆ ಅಕ್ಷಯ ಆನಂದದಿಂದ ಕುಣಿದಾಡಬೇಕು ಎಂಬುದೇ ಪ್ರಭುವಿನ ಯೋಜನೆಯೂ ಕೂಡ. ಅಂದು ಕಾಲದ ಪ್ರವಾಹ ಕೂಡ ಅಸಮಾನತೆಯಿಂದ ಕೂಡಿತ್ತು. ಇದನ್ನು ಕಂಡ ಪ್ರಭುಗಳು ಅದಕ್ಕೆ ಅನುಗುಣವಾದ ಸಂಪ್ರದಾಯವನ್ನು ರೂಪಿಸಿದರು. ಇದಕ್ಕೆ ಯೋಗ್ಯವಾದ ಈ ಪುಣ್ಯಭೂಮಿಯು ಪ್ರೇಮದಿಂದ ಸರ್ವರ ಸ್ವಾಗತ ಮಾಡಲು ಸಜ್ಜಾಗಿ ಕುಳಿತಿತ್ತು. ಅದಕ್ಕಾಗಿಯೇ ಮಾಣಿಕ ಪ್ರಭುಗಳ ಉದಯವಾಯಿತು. ಸಾಮಾನ್ಯವಾಗಿ ನವರತ್ನಗಳಲ್ಲಿ ಒಂದು ರತ್ನದ ಹೆಸರು ಮಾಣಿಕ್ಯ. ಈ ರತ್ನದ ಬಣ್ಣ ಕೆಂಪು ಇರುತ್ತದೆ. ಕೆಂಪು ಸೌಭಾಗ್ಯದ ತಿಲಕವೂ ಕೂಡ. ಸಂಪೂರ್ಣ ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ ಪ್ರಾಂತಗಳ ಕೇಂದ್ರ ಸ್ಥಾನದಲ್ಲಿದ್ದ ಈ ಪ್ರದೇಶವು ಕೆಂಪು ಮಣ್ಣಿನಿಂದ ಕೂಡಿದೆ. ನಿಜವಾಗಿಯೂ ವೇದಾಂತ ಖಣಿಯೊಳಗಿನ ಈ ಮಾಣಿಕ್ಯವು ತೇಜಸ್ವಿಯಾಗಿ ಬೆಳಗುತ್ತಲಿದೆ. ಹತ್ತೊಂಬತ್ತನೇ ಶತಮಾನದಲ್ಲಿ ಈ ಪ್ರದೇಶದಲ್ಲಿ ಜೀವಿಸಿದ ಮಾಣಿಕ್ಯ ಪ್ರಭುಗಳಿಗೆ ಇಟ್ಟ ಹೆಸರೇ ಮಾಣಿಕ. ಅಜ್ಜಿ, ತಂದೆ ತಾಯಿಯು ಇವರಿಗೆ ರತ್ನ ಎಂದು ಅತ್ಯಂತ ಪ್ರೇಮದಿಂದ ಕರೆಯುತ್ತಿದ್ದರು. ಪ್ರಭು ತನ್ನ ಅವತಾರ ಕಾರ್ಯಕ್ಕೆ ಹಾಗೂ ಸಂಪ್ರದಾಯ ಸಂಸ್ಥಾಪನೆಗೆ ಈ ಪ್ರಾಂತವೇ ತನಗೆ ಅನುಕೂಲವೆಂದು ಕಂಡುಕೊಂಡರು. ಹೀಗೆ ವಿಶಿಷ್ಟ ರೀತಿಯಿಂದ ಅವತಾರವೆತ್ತಿದ ಪ್ರಭುವಿಗೆ ಕಲ್ಯಾಣ ನಾಡಾದ ಮಣಿಚೂಲ ಪರ್ವತ ಪ್ರಾಂತವು ಅನುಕೂಲವೆಂಬಂತೆ ತೋರುತ್ತದೆ. ಇನ್ನು ಪ್ರಭುವಿನ ಬಿರುದಾವಳಿ ಎಂದರೆ ಸತ್ತೆಯ ಬಿರುದಾವಳಿ. ಪ್ರಭು ವಿಶ್ವ ನಿಯಾಮಕರಾಗಿದ್ದರು. ಅವರೇ ಭಕ್ತರ ಮನೋರಥಗಳನ್ನು ಪೂರ್ಣ ಮಾಡುವವರಾಗಿದ್ದರು. ಅವರು ಸರ್ವರ ಮತ್ತು ಸರ್ವ ಜಗತ್ತಿನ ಗುರುವಾಗಿದ್ದರು. ರಾಜಸತ್ತ ಇದು ಅವರ ಕೃಪೆಯ ಫಲವಿರುತ್ತದೆ. ಪ್ರಭುಶಕ್ತಿ ಯಜ್ಜಾವತ್ ಕರ್ತವ್ಯದ ಏಕಮೇವ ಅಧಿಷ್ಠಾನ ಅವನೊಬ್ಬನೇ ಇದ್ದಾನೆ. ಸರ್ವರಿಗೆ ಆನಂದ ಕೊಡುವ ಪ್ರಭು ಅದ್ವಿತೀಯನಾಗಿದ್ದಾನೆ. ಅವನಿಗೆ ಪ್ರತಿಸ್ಪರ್ಧಿಯಾದ ಬೇರೆ ಯಾವ ಸತ್ತೆಯೂ ಭಂಗ ಮಾಡಲು ಬರುವಂತಿಲ್ಲ. ನಿರ್ದೋಷ ಹಾಗೂ ಗುಣಾತೀತನಾದ ಪ್ರಭು ಸ್ವಂತದ ಅಧಿಷ್ಠಾನದ ಮೇಲೆ ಬೇರೆ ಯಾರ ಸಹಾಯವೂ ಅಪೇ ಸಹಾಯದ ಅಪೇಕ್ಷೆಯನ್ನು ಮಾಡದೆ ಸ್ಥಿತನಾಗಿದ್ದಾನೆ. ಜ್ಞಾನ, ವೈರಾಗ್ಯ, ಐಶ್ವರ್ಯ ಮತ್ತು ಔದಾರ್ಯ ಇವುಗಳಿಂದ ಪರಿಪೂರ್ಣನಾದ ಪ್ರಭು ಸರ್ವಕಾಲದಲ್ಲಿ ದೃಶ್ಯನಾಗಿದ್ದು, ಜಗತ್ತಿನಲ್ಲಿಯ ಸರ್ವ ಧರ್ಮ ಹಾಗೂ ಸರ್ವ ಮತಾಂತರಗಳು ಅವನಿಂದ ಉತ್ಪನ್ನವಾಗಿ ಕೊನೆಗೆ ಅವನಲ್ಲೇ ಲೀನವಾಗುತ್ತದೆ. ಅವನೇ ಸದ್ಗುರು ರೂಪದಿಂದ ಅವತರಿಸಿ ಮಾಣಿಕ ಪ್ರಭು ಎಂಬ ನಾಮಾಭಿಧಾನವನ್ನು ಹೊಂದಿರುವನು.
ಪ್ರಭು ಎಂದರೆ ಅದ್ವಿತೀಯ ವಿಶಾಲ ಸರ್ವವ್ಯಾಪಕ ಸಾಮರ್ಥ್ಯ ಎಂದರ್ಥ. ಸಾಂಪ್ರತ ಕಾಲದಲ್ಲಿ ಅಲೌಕಿಕ ಸಾಮರ್ಥ್ಯವನ್ನು ಸಂಪಾದನೆ ಮಾಡಿಕೊಂಡು ಕಾರ್ಯ ಮಾಡಲಿಕ್ಕೆ ಪ್ರವೃತ್ತರಾದ ಅನೇಕ ಪ್ರಕಾರದ ಮಹಾಪುರುಷರು ಜಗತ್ತಿನಲ್ಲಿ ಬೇರೆ ಬೇರೆ ಕಾರ್ಯಕ್ಷೇತ್ರದಲ್ಲಿ ಅವತೀರ್ಣರಾದದ್ದು ದೃಷ್ಟಿಗೆ ಬೀಳುತ್ತದೆ. ಭವಿಷ್ಯತ್ತಿನಲ್ಲಿಯೂ ಕೂಡ ಅನಂತ ಮಹತಿಯುಳ್ಳ ವಿಭೂತಿಗಳು ಉದಯ ಹೊಂದುವರು. ಭೂತ ಭವಿಷ್ಯ ವರ್ತಮಾನ ಕಾಲೀನ ಯಚ್ಛಾವತ ಕಾರ್ಯಕರ್ತರು ಒಂದು ಪ್ರಚಂಡ ಶಕ್ತಿಯ ಆಧಾರದ ಮೇಲೆಯೇ ಪ್ರಕಾಶಮಾನ ಆಗುತ್ತಲಿದ್ದಾರೆ. ಈ ಶಕ್ತಿಯ ಸಂಗ್ರಹವೇ ಏಕಮೇವ ದ್ವಿತೀಯಂ ಎಂದಿದೆ. ದೇಶ ಕಾಲ ಪರಿಸ್ಥಿತಿಯ ಮಾನದಿಂದ ಜಗತ್ ಕಲ್ಯಾಣಕಾರಕ ಕಾರ್ಯವನ್ನು ಮಾಡಲು ಉದ್ಯುಕ್ತರಾದ ಸರ್ವ ವಿಭೂತಿಗಳು ಒಂದೇ ಶಕ್ತಿ ಸಂಗ್ರಹದಿಂದ ಎಷ್ಟು ಅವಶ್ಯಕವೋ ಅಷ್ಟೇ ಶಕ್ತಿಯನ್ನು ತೆಗೆದುಕೊಂಡು ಕಾರ್ಯ ಮಾಡುತ್ತಲಿರುತ್ತಾರೆ. ಹೀಗೆ ಮಾಣಿಕ ಪ್ರಭುಗಳು ಪಂಚಮಹಾಭೂತಗಳಿಗೆ ಸಾಮರ್ಥ್ಯ ಕೊಡುವ ಶಕ್ತಿಯನ್ನು ತೆಗೆದುಕೊಂಡು ಪ್ರಕಟರಾದರು. ಈ ಭೂಲೋಕವೆಲ್ಲವೂ ಅವರ ಸಂಚಾರ ಕ್ಷೇತ್ರವಾಯಿತು. ಹೀಗಾಗಿ ಅವರ ದರ್ಶನದಿಂದ ಇಲ್ಲವೇ ಸ್ಮರಣ ಮಾತ್ರದಿಂದ ಅಚೇತನ ವಸ್ತು ಸಚೇತನವಾಗಿ ಸಾಮರ್ಥ್ಯ ಸಂಪನ್ನ ಹೊಂದುವಂತಾಯಿತು. ಅಂತಹ ಪ್ರಭುವಿನ ಸುಚರಿತೆಯು ಈ ಭಾಗದಲ್ಲಿ ಅಡಕವಾಗಿದೆ. ಶ್ರೀ ಮಾಣಿಕ ಪ್ರಭುವಿನ ಚರಿತ್ರೆಯನ್ನು ಸೂಕ್ಷ್ಮವಾಗಿ ಅವಲೋಕಿಸಿದರೆ ಪ್ರಭುವಿನ ವಿಶಾಲ ಕಲ್ಪನೆಯು ನಮ್ಮ ಕಣ್ಣೆದುರಿಗೆ ಬಾರದೇ ಇರದು. ಶ್ರೀ ಪ್ರಭುವಿನ ಜಡದೇಹವು ಸೃಷ್ಟಿ ನಿಯಮದಂತೆ ಪ್ರಕಟವಾಯಿತು. ಬೆಳೆದು ಪರಿಣ ಪರಿಣಿತ ದಿಶೆಯನ್ನು ತಲುಪಿತು. ಕೊನೆಗೆ ಜೀರ್ಣವಾಗಿ ಸಮಾಧಿಸ್ಥವಾಯಿತು. ಇದರಲ್ಲಿ ಸೃಷ್ಟಿ ನಿಯಮವನ್ನು ಯಥಾವತ್ತಾಗಿ ಪಾಲಿಸ ಪರಿಪಾಲಿಸಲಾಯಿತು. ಸಾಮಾನ್ಯವಾಗಿ ಪ್ರತಿಯೊಂದು ಜೀವವು ಈ ಎಲ್ಲ ಅವಸ್ಥೆಗಳಲ್ಲಿ ಪರಿಭ್ರಮಣ ಮಾಡುತ್ತಲಿರುತ್ತದೆ. ಜಗತ್ತಿನ ಸಕಲ ಜೀವಜಂತುಗಳ ದೇಹಕ್ಕಿಂತಲೂ ಮಾನವೀಯ ದೇಹವು ವಿಶೇಷವಾಗಿದ್ದು ಅದು ಪರಿಪಕ್ವ ದಿಸೆಯನ್ನು ತಲುಪಿರುತ್ತದೆ. ಭಗವಂತನು ಷಡ್ಗುಣೈಶ್ವರ್ಯ ಸಂಪನ್ನನಿದ್ದಾನೆ. ಆ ಭಗವಂತನಲ್ಲಿದ್ದ ಆರು ಗುಣಗಳು ಯಾವ ವಿಭೂತಿಯಲ್ಲಿ ಪ್ರಕಟವಾಗುತ್ತದೆಯೋ ಆ ವಿಭೂತಿ ನರದೇಹಧಾರಿಯಾಗಿದ್ದರೂ ಅವನು ಭಗವಂತನ ರೂಪವೇ ಇರುತ್ತಾನೆ. ಶ್ರೀ ಪ್ರಭು ಚರಿತೆಯನ್ನು ಭಕ್ತಿಯಿಂದ ಶ್ರವಣ ಮಾಡಿದರೆ ಮಾತ್ರ ಅವನ ಮಹತಿಯನ್ನು ನಮ್ಮ ಅರ್ ಮಹತಿಯು ನಮ್ಮ ಅರಿವಿಗೆ ಬರುತ್ತದೆ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.